ಜಮೀನಿನ ವಿವಾದ ಎರಡು ಕುಟುಂಬಸ್ಥರ ನಡುವೆ ಗಲಾಟೆ ನಡೆದಿದ್ದು, ಸದ್ಯ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಂಬಾಲು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಗಲಾಟೆಯಲ್ಲಿ ದಂಪತಿಗಳಿಗೆ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಜಮೀನಿನಲ್ಲಿ ಕೆಲಸ ಮಾಡುವ ವೇಳೆ ವಿನಾಕಾರಣ ಬಂದು ಹಲ್ಲೆ ಮಾಡಿದ್ದಾರೆ ಅಂತ ಗಾಯಾಳು ಶಿವಾರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದು, ಅಣ್ಣ ತಮ್ಮಂದಿರ ಜಮೀನಿನ ವಿವಾದ ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿದೆ. ಜಮೀನಿನ ವಿಚಾರ ಪ್ರಕರಣ ದಾಖಲಿಸಿರೋದಕ್ಕೆ ಹಲ್ಲೆ ಮಾಡಿದ್ದಾರೆ ಅಂತ ಗಾಯಗೊಂಡಿರ್ತಕ್ಕಂಥ ಶಿವಾರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದು, ಶಿವಾರೆಡ್ಡಿ ದೊಡ್ಡಪ್ಪನ ಮಕ್ಕಳಾದ ಸುಧಾಕರ್, ಶ್ರೀಧರ್, ಚಂದ್ರಾರೆಡ್ಡಿ, ಬೈರರೆಡ್ಡಿ ಹಲ್ಲೆ ಮಾಡಿದ್ದಾರೆ ಅಂತ ಈಗ ಶಿವಾರೆಡ್ಡಿ ದೂರು ನೀಡಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸರು ಭೇಟಿ ನೀಡಿದ್ದು ಪರಿಶೀಲನೆಯನ್ನ ಕೈಗೊಂಡಿದ್ದಾರೆ.
ದಿಂబాల నేను చేనులో ఉంటే వాళ్ళు జమీన్ వివాదం ఇంకా కోపం మీద వచ్చి నలుగురు మనుషులు అటాక్ చేసి కొట్టేసినారు.
ఏం ఇంకా
జమీన్
మీ రిలేటివ్స్ అయినా వేరే వాళ్ళు?
రిలేటివ్స్, మా పెద్ద కొడుకులు.
ఎవరెవరు?
సుధా శ్రీధ సుధాకర, శ్రీధర, చంద్రారెడ్డి, బైరెడ్డి నలుగురు.
ఏం నీకు కొట్టింది జమీన్ గల?
అది జమీన్ దీనికి మేము కోర్టు కేసు ఇచ్చినాం. కోర్టు కేసింది ఎలా అని చెప్పి వచ్చింది, కోపం మీద వచ్చి కొట్టేసినారు.
ಅಂತ ಹೇಳ್ಬಿಟ್ಟು ನನ್ನ ಬಾಮೈದ ಆಯ್ತಾ, ದಿಂಬಾಲು ಊರು ಇವ್ರದ್ದು. ಇವರು ಮತ್ತು ಇವ್ರ ದೊಡ್ಡಪ್ಪ ಮಕ್ಕಳಾದಂಥ ಸುಧಾಕರ್ ರೆಡ್ಡಿ, ಶ್ರೀಧರ ಮತ್ತು ಬೈರೆಡ್ಡಿ, ಚಂದ್ರಶೇಖರ್ ರೆಡ್ಡಿ ಅಂತ ನಾಲ್ಕು ಜನ ಅವರು. ಇವನು ಒಬ್ಬನು ಇವರಪ್ಪನಿಗೆ. ಅವ್ರು ನಾಲ್ಕು ಜನ ಇದ್ದರು. ಇವ್ರಿಗೂ ಅವ್ರಿಗೂ ಜಮೀನಿನಲ್ಲಿ ಸ್ವಲ್ಪ ತಂಟೆ ತಕರಾರು ಇತ್ತು. ಅದು ಮೊನ್ನೆ ಒಂದು ಎರಡು ತಿಂಗಳ ಕೆಳಗೆ ಸಿವಿಲ್ ಸೂಟ್ಗೆ ಹೋಗಿದ್ವಿ ನಾವು, ಸಿವಿಲ್ ಸೂಟ್ ಹೋಗಿದ್ನು. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಇವನು ಅವನು ಅವನ ಪಾಡಿಗೆ ಅವ್ನು ಕೆಲಸ ಮಾಡ್ಕೊತಾ ಇದ್ರೆ ನಾಲ್ಕು ಜನನೂ ಹೋಗಿ ಅವ್ನಿಗೆ ಅವನ ಅವನ ಮೇಲೆ ಅವನು ಮತ್ತು ಅವನ ಹೆಂಡ್ತಿನ ಇಬ್ಬರು ಇಚ್ಛೆ ಬಂದಂಗೆ ಹೊಡೆದವ್ರೆ.
ಗಾಡಿ ಎತ್ಕೊಂಡು ಎಲ್ಲ ಬೀಳ್ತಾವೆ.
ಎಲ್ಲೆಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಮೈಯೆಲ್ಲ ಹೊಡೆದಿರೋದೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹೊಡೆದಿರೋದು. ಮತ್ತು ಇನ್ನೊಂದು, ಅವ್ರು ಮ್ಯಾಕ್ಸಿಮಮ್ ಹಲ್ಲೆ ಮಾಡೋಕ್ಕೆ ಮರ್ಡರ್ ಮಾಡೋಕ್ಕೆ ಹೋಗಿರೋದು ಅವನಂತ ಅನಿಸ್ತಾ ಇದೆ ನಮಗೂ. ಇವಾಗ ಅವನಿರೋದು ಒಬ್ಬನೇ, ಬಟ್ ಈ ನಾಲ್ಕು ಜನದಿಂದನೂ ಅವನಿಗೆ ತುಂಬ ಥ್ರೆಟ್ ಇದೆ
ಅವ್ರ ಮಿಸ್ಸಸ್ಸು ಎಲ್ಲಿದ್ದಾರೆ?
ಸರ್. ಅವರು ಇವಾಗ ಮನೆಗೆ ಹೋದ್ರು, ಇವಾಗ ಹೋದ್ರು ಊಟ ತರಕ್ಕೆ ಹೋದ್ರು. ಆ ಹುಡುಗಿನೂ ತಳ್ಳಿದ್ದಾರೆ, ಆ ಹುಡುಗಿನೂ ಬಿದ್ದ ಬಿದ್ದಾಳೆ ಕೆಳಗೆ ಹೋಗಿ, ಅವ್ರಿಗೂ ಪಾಪ ಸ್ವಲ್ಪ ಏಟಿಗಳು. ಇವನಿಗಂತೂ ತುಂಬ ಏಟಿಗಳು.
ಗಾಡಿ ಬರ್ತವೆ.